ನಮಸ್ಕಾರ ವೀಕ್ಷಕರೇ, ಜನರಕ್ಷಕ ನ್ಯೂಸ್ಗೆ ಸ್ವಾಗತ. ಇಂದು ಹೊಳೆ ಆಲೂರಿನಲ್ಲಿ ಜನವರಿ 26, 2026ರಂದು 77ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವು ಹೊಳೆ ಆಲೂರಿನ ಜಾಮಿಯಾ ಮಸ್ಜಿದ್ ಮುಂಭಾಗದಲ್ಲಿ ಅಂಜುಮನ್ ಎ ಇಸ್ಲಾಂ ಕಮಿಟಿ ಹೊಳೆ ಆಲೂರ್ ಹಾಗೂ ಯುವ ಕರ್ನಾಟಕ ವೇದಿಕೆ ವತಿಯಿಂದ ಯುವ ಕರ್ನಾಟಕ ವೇದಿಕೆಯ ಪದಾಧಿಕಾರಿಗಳು ಹಾಗೂ ಜಮಾತಿನ ಗುರು ಹಿರಿಯರು ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳ ಸಮ್ಮುಖದಲ್ಲಿ ನೆರವೇರಿತು. ಈ ಸಮಯದಲ್ಲಿ ಯುವ ಕರ್ನಾಟಕ ವೇದಿಕೆ ಅಧ್ಯಕ್ಷ ಎಂಎಚ್ ನದಾಫ್ ಹಾಗೂ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು ಎಫ್ಎಸ್ ಚಿಕ್ಕಮನ್ನೂರ್ ನೇತೃತ್ವದಲ್ಲಿ ಧ್ವಜಾರೋಹಣ ಮಾಡಲಾಯಿತು. ಈ ಸಮಯದಲ್ಲಿ ಬಸವರಾಜ್ ಹಾದಿಮನಿ, ಕುಮಾರ್ ಹಿರೇಮಠ್, ಶರೀಫ್ ನದಾಫ್, ಯಮನೂರ್ ನಹೀಂ, ನದಾಫ್ ಹುಸೇನ್, ಟೆಕ್ಕೇದ್ ರಾಜು ಮುಲ್ಲಾ, ಸತೀಶ್ ಮುಕ್ಬಲ್ ಬಸಾಪುರ್, ಕರೀಂ ಹೊಸಳ್ಳಿ, ನಾಗರಾಜ್ ಬೋಗಾರ್, ದಾವಲ್ ಸಾಬ್ ಜಕ್ಕಿಲಿ, ದಾದಾಸಾಬ್ ಮುಲ್ಲಾ, ರಫೀಕ್ ಖಾಜಿ, ಸಾದಿಕ್ ಅಡ್ವಾನಿ, ಬಾಬಣ್ಣಗಿ ರೆಡ್ಡಿ ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಹೊರಿಕೇರಿ ಮತ್ತು ಮಂಜು ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಎಲ್ಲರೂ ಬಾಳ್ಬೇಕಂತ ಸಂವಿಧಾನದಲ್ಲಿ ರಚನೆ ಮಾಡಿದರು. ಈ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಸಂವಿಧಾನಕ್ಕೆ ಅಪಚಾರ ಮಾಡ್ತಕ್ಕಂಥ ಕೆಲಸ ನಡೆದೈತಿ. ಅದರ ಸಲುವಾಗಿ ಅಂತ ಯಾವುದೇ ಕೆಲಸ ಬಂದಾಗ ಜಾತಿ ಭೇದ ಅನ್ನದೇ ಮಾನವರು ನಾವೆಲ್ಲರೂ ಒಂದು ಅಂತೇಳಿ ಸಂವಿಧಾನ ಗೌರವ ಕಾಪಾಡೋ ಸಲುವಾಗಿ ನಾವೆಲ್ಲರೂ ಹೋರಾಡುವಂಥ ಕಾಲ ಬಂದೈತಿ. ಆ ಮಹಾನ್ ಪುರುಷ ಬರೆದಂಥ ಸಂವಿಧಾನವನ್ನು ಉಳಿಸೋ ಸಲುವಾಗಿ ನಾವು ಹೋರಾಟ ಮಾಡೋ ಕಾಲ ಬಂದೈತಿ. ಇದು ಒಂದು ದುರ್ದೈವ ಎಂದು ಹೇಳಿದ್ರು ತಪ್ಪಲ್ಲ. ಅಂಥ ಒಂದು ದುಷ್ಟ ಶಕ್ತಿಗಳ ಕೂಟ ರಚನೆ ಆಗಕತ್ತೈತಿ. ಈ ಸಂವಿಧಾನದಿಂದ, ಕಾನೂನು ಕಟ್ಟಡಗಳಿಂದ ಎಷ್ಟೋ ಜನರನ್ನ ದಾರಿ ಗಡದವರೇ ಹಾಗೂ ಹಾಗೂ ಆತ್ಮೀಯರಾದ ಸರ್ ಅವರೇ ಹಾಗೂ ಪೊಲೀಸ್ ಸಿಬ್ಬಂದಿಗಳಾದಂಥ ಶಿವರಾಜ್ ಅವರೇ, ಮಂಜುನಾಥ್ ಅವರೇ ಹಾಗೂ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಯ ಸಮಸ್ತ ಪದಾಧಿಕಾರಿಗಳು ಹಾಗೂ ಕರ್ನಾಟಕದ ಯುವ ಪಡೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ತಮ್ಮೆಲ್ಲರಿಗೂ 77ನೇ ಕರ್ನಾಟಕ ಗಣರಾಜ್ಯೋತ್ಸವದ ಒಂದು ಶುಭಾಶಯವನ್ನು ಕೋರುತ್ತಾ,
ಎಲ್ಲ ಕೊಡ್ಸು ಮಗ ಅದನ್ನ.
ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಭಾಳ
ಮುಂದಕ್ಕೆ ಸರಿ.
ಅಂತಂದ್ರೆ 1960ರಲ್ಲಿ ನಮ್ಗೆ ಸಂವಿಧಾನವನ್ನು ರಚನೆ ಮಾಡಿ ಜಾರಿಗೆ ತಂದರು.
ಸರಿ. ಮುಂದಕ್ಕೆ ಸರಿ.
ಅವತ್ತಿಂದ ಗಣರಾಜ್ಯೋತ್ಸವ ಆಯಿತು.
ಸುಮ್ಮ ಕಾಣವಲ್ಲ.
ಅವತ್ತಿಂದ ಇಲ್ಲಿವರೆಗೆ ಅಂದ್ರೆ ಈಗ 77ನೇ ವರ್ಷ ಕಾಲಿಡಕತ್ತೀವಿ. ಅವರು ಬರೆದಂಥ ಒಂದು ಸಂವಿಧಾನ ರಚನೆಯಿಂದ ನಮಗೆ ಮಾತಾಡೋಕ್ಕೆ ಇಲ್ಲಿ ಹಕ್ಕು ಸಿಕ್ಕೈತಿ. ನಾವು ದುಡಿದು ನಾವು ತಿನ್ನಕ್ಕೆ ಹಕ್ಕೈತಿ. ವಾಕ್ ಸ್ವಾತಂತ್ರ್ಯ ಕೊಟ್ಟರು. ಸ್ವ ಇಚ್ಛೆ, ಜಾತಿ ಭೇದವನ್ನು ತೆಗೆದು ಒದಗಿಸಿದರು. ಕೋಮು ಎಲ್ಲರೂ ಬಾಳ್ಬೇಕಂತ ಸಂವಿಧಾನದಲ್ಲಿ ರಚನೆ ಮಾಡಿದರು. ಈ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಸಂವಿಧಾನಕ್ಕೆ ಅಪಚಾರ ಮಾಡ್ತಕ್ಕಂಥ ಕೆಲಸ ನಡೆದೈತಿ. ಅದರ ಸಲುವಾಗಿ ಅಂತ ಯಾವುದೇ ಕೆಲಸ ಬಂದಾಗ ಜಾತಿ ಭೇದ ಅನ್ನದೇ ಮಾನವರು ನಾವೆಲ್ಲರೂ ಒಂದು ಅಂತೇಳಿ ಸಂವಿಧಾನ ಗೌರವ ಕಾಪಾಡೋ ಸಲುವಾಗಿ ನಾವೆಲ್ಲರೂ ಹೋರಾಡುವಂಥ ಕಾಲ ಬಂದೈತಿ. ಆ ಮಹಾನ್ ಪುರುಷ ಬರೆದಂಥ ಸಂವಿಧಾನವನ್ನು ಉಳಿಸೋ ಸಲುವಾಗಿ ನಾವು ಹೋರಾಟ ಮಾಡೋ ಕಾಲ ಬಂದೈತಿ. ಇದು ಒಂದು ದುರ್ದೈವ ಅಂತ ಹೇಳಿದ್ರು ತಪ್ಪಲ್ಲ. ಅಂತ ಒಂದು ದುಷ್ಟ ಶಕ್ತಿಗಳ ಕೂಟ ರಚನೆ ಆಗಕತ್ತೈತಿ. ಈ ಸಂವಿಧಾನದಿಂದ, ಕಾನೂನು ಕಟ್ಟಡಗಳಿಂದ ಎಷ್ಟೋ ಜನರನ್ನ ದಾರಿ ತಪ್ಪಿದವರನ್ನ ದಾರಿಗೆ ತರಕ ಒಂದು ಆ ಕಾನೂನಿನೊಳಗೈತಿ. ಬಡವರಿಗೆ ಹಸಿವು ಮುಕ್ತ ಒಂದು ದೇಶವನ್ನು ಮಾಡೋಕ್ಕಾದ್ರಾಗ ಜಾರಿ ಐತಿ. ಆರೋಗ್ಯ ವಿಜ್ಞಾನದಲ್ಲಿ, ಶಿಕ್ಷಣದಲ್ಲಿ, ಎಲ್ಲದರಲ್ಲೂ ಅವ್ರಿಗೆ ಏಟ್ ಹೇಳಿದ್ರು ಕಡಿಮೆ. ಸಂವಿಧಾನದಲ್ಲಿ ಎಲ್ಲವನ್ನೂ ಅವರು ಬರೆದು ಬಿಟ್ಟಾರ. ಆ ಸಂವಿಧಾನ ಕಾಪಾಡೋ ಸಲುವಾಗಿ ನಾವು ನೀವೆಲ್ಲರೂ ನಮ್ಮ ದೇಶ ಪ್ರೇಮವನ್ನು ನಮ್ಮ ಹೃದಯದಲ್ಲಿ ಇಟ್ಕೋಬೇಕು. ದೇಶಭಕ್ತಿ ನಮ್ಮ ರಕ್ತದ ನರನಾಡಿಗಳಲ್ಲಿ ಹರಿದಾಡ್ತಾ ಇರಬೇಕು. ನಾವು ಮನೆಯೊಳಗಿದ್ದಾಗಷ್ಟು ನಮ್ಮ ಜಾತಿ, ಮನೆ ಹೊಸಲಿ ದಾಟಿದ್ವು ಅಂದ್ರೆ ನಾವೆಲ್ಲರೂ ಮಾನವರು. ಅವ್ರಿಗೆ ನೋವಾದ್ರೆ ನಮಗೂ ನೋವು ಆಗೈತಪ್ಪ ಅನ್ಬೇಕು. ನೆರೆ ಮನೆಯವ್ರಿಗೆ ನೋವು ಆಗೈತೆ ಅಂದ್ರೆ ನಾವು ಚಪ್ಪಲಿ ಬಡದು ನಗಬಾರ್ದು. ಅದು ಮಾನವ ಧರ್ಮ ಅಲ್ಲ. ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಎದ್ರ ಸಲುವಾಗಿ ಹೇಳ್ಯಾರ? ಮಾನವನ ಧರ್ಮ, ಯಾರಿಗೂ ಧರ್ಮ ಇಲ್ಲ. ಅದಕ್ಕೆ ಈ ಶುಭ ಸಂದರ್ಭದಲ್ಲಿ ನನಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
बोलो भारत माता की! बोलो भारत माता की! वंदे।